ಒಂದು ಸತ್ಯಾಂಶವನ್ನ ನಾವು ಗ್ರಹಿಸಿಕೊಳ್ಳೋಣ. ದೇವರು ಆದುಕೊಂಡು ಕರೆಯಲ್ಪಟ್ಟ ಜನರು ಭೂಮಿಯಲ್ಲಿ ಹೇಗೆ ಇರಬೇಕು, ಹೇಗೆ ತನ್ನ ವಿಶ್ವಾಸ ಜೀವಿತವನ್ನು ನಡೆಸಿಕೊಳ್ಬೇಕೆಂಬುದಕ್ಕೆ ದೇವರು ತನ್ನನ್ನು ಇಂಟ್ರೊಡ್ಯೂಸ್ ಮಾಡುವಾಗ, ತಾನು ಯಾರೆಂಬುದನ್ನು ಪ್ರಪಂಚಕ್ಕೆ ಜನರಿಗೆ ತೋರಿಸುವಾಗ, ನಾನು ಅಬ್ರಹಾಮನ ದೇವರು, ಈಸಾಕಿನ ದೇವರು, ಯಾಕೋಬನ ದೇವರು ಅಂತಾರೆ.
ಇಸಾಕನ, ಯಾಕೋಬನ.
ಇವತ್ತು ವಿಶ್ವಾಸದಲ್ಲಿ ಬರುವ ದೇವ ಜನರು ಇಂಥ ಒಂದು ಸತ್ಯಗಳನ್ನು ಅರ್ಥ ಮಾಡಿಕೊಂಡ್ರೆ ಅವರ ಪ್ರಾರ್ಥನೆ, ಅವರ ವಿಶ್ವಾಸ, ಅವರ ಜೀವನ ಎಷ್ಟು ಬಲವುಳ್ಳದಾಗಿದೆ ಎಂಬುದನ್ನು ಅರಿತುಕೊಂಡ್ರೆ ಅವರು ಖಂಡಿತವಾಗಿ ಎಲ್ಲಿ ಸೋಲಲ್ಲ.
Hallelujah.
ಅವರ ವಿಶ್ವಾಸ ಕಡಿಮೆ ಆಗಲ್ಲ.
Amen.
ಅವರು ದೇವರ ಹತ್ರ ಬೇಡಿದನ್ನು ಖಂಡಿತವಾಗಿ ಹೊಂದಿಕೊಳ್ತಾರೆ.
Hallelujah.
ದೇವರು ಅವರಿಗೆ ಅದು ಕೊಡದೆ ಹೋಗಲ್ಲ. ಈ ಒಂದು ದೈವಿಕವಾಗಿರುವ ಬಲವನ್ನು ಅರಿತುಕೊಳ್ಳೋದಕ್ಕೆ ಈ ದಿನದಲ್ಲಿ ದೇವರು ನನ್ನ ಆತ್ಮದಲ್ಲಿ ಕೊಟ್ಟ ಒಂದೇ ಒಂದು ಸತ್ಯಾಂಶವನ್ನು ನಿಮ್ಮ ಮುಂದೆ ಇಡ್ತೀನಿ. ಅದೇನಂದ್ರೆ, ಈ ಮೂರು ವ್ಯಕ್ತಿಗಳ ಕುರಿತು ಅರ್ಥ ಮಾಡಿಕೊಳ್ಬೇಕು.
Hallelujah.
ಅಬ್ರಹಾಮನು, ಈಸಾಕನು, ಯಾಕೋಬನು.
ಇಸಾಕನು, ಯಾಕೋಬನು.
ಈ ಮೂರು ಜನರನ್ನು ನಾವು ನೋಡುವಾಗ ಇವತ್ತು ನಾವ್ ಹೇಳ್ತೀವಿ ನಮ್ಮ ದೇವರಂತ. ದೇವರು ಹೇಳ್ತಾರೆ, ನಾನು ಅಬ್ರಹಾಮಿನ ದೇವರು, ಈಸಾಕಿನ ದೇವರು.
ಇಸಾಕನ, ಯಾಕೋಬನ ದೇವರು.
ಆದರೆ ಆ ದೇವರು, ಆ ಸ್ಥಾನದ ದೇವರು ನಮ್ಮನ್ನ ಈ ಭೂಮಿಯಲ್ಲಿ ಗುರುತಿಸುವಂತ ಸಾಕ್ಷಿಗಳಾಗಿ ಅದ್ಭುತವಾಗಿ ಮಾರ್ಪಡಿಸಬೇಕು. ಅಲ್ಲೇಲೂಯಾ.
Hallelujah.
ಆದರೆ ಈ ಈ ಜಯವುಳ್ಳ ಇಂಥ ಅನುಭವ ನಮಗೆ ಬೇಕು ಅಂತ ಹೇಳಿದ್ರೆ, ಈ ರೀತಿಯಾಗಿ ನಾವು ಜಯಿಸಿ ಜಯಶಾಲಿ ಆಗ್ಬೇಕಂದ್ರೆ ಈ ಮೂರು ವ್ಯಕ್ತಿಗಳಿರುವಂತಹ ಮೂರು ವಿಷಯಗಳನ್ನ ಹೇಳ್ತಾ ಇರ್ತಾರೆ. ಮೊದಲಾಗಿ ಹೋದ್ರಿ ನೆಹೆಮೀಯ ಪುಸ್ತಕ ಹದಿಮೂರನೇ ಅಧ್ಯಾಯ ಒಂದರಿಂದ ಮೂರು ವಾಕ್ಯ.
ಆ ಕಾಲದಲ್ಲಿ ಜನರ ಮುಂದೆ ಮೋಶೆ ಧರ್ಮಶಾಸ್ತ್ರ ಪಾರಾಯಣವು ನಡೆಯುತ್ತಿರಲಾಗಿ ಅದರಲ್ಲಿ ಅಮ್ಮೋನಿಯರಾಗಲಿ ಮೋವಾಬ್ಯರಾಗಲಿ ದೇವರ ಸಭೆಯಲ್ಲಿ ಎಂದಿಗೂ ಬರಬಾರದು.
ಹ. ಹ್ಮ್. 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 ಹ. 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 ಸ್ವಲ್ಪ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಅಬ್ರಹಾಮನಿಗೆ ನಾನು ದೇವರು ಎಂದು ಹೇಳುವಾಗ ದೇವರು ಅಬ್ರಹಾಮನಿಗೆ ದೇವರು ಎಂಬುದನ್ನು ಪ್ರಕಟಿಸುವುದಕ್ಕೆ ಅಬ್ರಹಾಮನನ್ನು ಕುರಿತು ದೇವರು ಅವನಲ್ಲಿ ಒಂದು ಜೀವಿತವನ್ನು ಕಲಿಸ್ತಾರೆ.
Amen.
ಅದೇನಂದ್ರೆ, ಅವನ ಜೊತೆ ಕೂಡಿಸಿಕೊಂಡಿದ್ದ, ಅವನು ಅವನ ಜೊತೆಯಲ್ಲಿ ಸೇರಿಸಿಕೊಂಡಿದ್ದ, ಅವನು ಬಿಟ್ಟು ಬಿಡಕ್ಕೆ ಆಗದೆ ಇದ್ದಂತ ಲೋಟನು, ಲೋಟನ ವಂಶ.
Amen.
ಈ ಅಬ್ರಹಾಮನನ್ನ ಎಲ್ಲಿಂದ ಸಪರೇಟ್ ಮಾಡಬೇಕು ದೇವ್ರಿಗೆ ಇಷ್ಟ? ಲೋಟನಿಂದ ಸಪರೇಟ್ ಮಾಡಬೇಕು. ಅವನು ಅವನ ವಂಶವು, ಬೈಬಲ್ ಹೇಳ್ತದೆ, ಹತ್ತು ತಲಾಂತರವರೆಗೂ ಕೂಡ ಸಭೆಗೆ ಬರಬಾರ್ದು.
Amen.
ನಾವು ತುಂಬ ಸಮಯದಲ್ಲಿ ದೇವರ ಸಭೆ, ಇವತ್ತು ನಾವು ಬೈಬಲ್ ಹೇಳ್ತದೆ, we are the temple of the God.
Amen.
ನಾವು ದೇವರು ವಾಸ ಮಾಡುವಂಥ ದೇವರ ಆಲಯ.
ಆಲಯ. ಆಮೆನ್.
ಇದರ ಮೂಲಕವಾಗಿ ನಮಗೆ ಕಟ್ಟುವುದಕ್ಕೆ ಬಿಚ್ಚುವುದಕ್ಕೆ ಅಧಿಕಾರ ಇರುವುದು.
ಆಮೆನ್.
ಇದರ ಮೂಲಕವಾಗಿ ನಮಗೆ ಯೇಸು ಎಂಬ ನಾಮದಲ್ಲಿ ನಾವು ಪ್ರಾಥ೯ನೆ ಮಾಡೋಕ್ಕೆ ದೇವರು ಕೊಟ್ಟಿರೋದು.
ಆಮೆನ್.
ಈ ಯೇಸು ಎಂಬ ನಾಮದಲ್ಲಿ ನಮಗೆ ರಕ್ಷಣೆ ಬಂದಿರೋದು.
ಆಮೆನ್.
ಈ ಎಲ್ಲವೂ, ಇದರ ಸ್ವಾಧೀನವೆಲ್ಲವೂ, ಇದರ ಆಶೀರ್ವಾದವೆಲ್ಲವೂ ನಾವು ಅನುಭವಿಸ್ಬೇಕಂದ್ರೆ ಈ ಮೂರು ವ್ಯಕ್ತಿ, ಮೂರು ವಿಷಯ ನಾವು ಅರಿಬೇಕು. ಅದು ಮೊದಲಾಗಿ ಅಬ್ರಹಾಮನ ಕುರಿತು ಏನಂತಂದ್ರೆ, ಲೋಟನನ್ನು ಅವರ ವಂಶವನ್ನು ಏನ್ ಮಾಡಬೇಕು? ಲೋಟನ ವಂಶವನ್ನು ಹತ್ತು ತಲಾಂತರವರೆಗೆ ಕೂಡ ಸೇರಬಾರದು.
ದೇವರ ಸಭೆಯಲ್ಲಿ.
ಅದು ಮೇಲೆ ಸೇರಬಾರ್ದಾ? ಇಲ್ಲ, ಅದು ಕೂಡ ಇಲ್ಲ. ಫಸ್ಟ್ ಹೇಳ್ತಾರೆ, ಕಂಡೀಷನ್ ಆಗಿ ಸೇರಬಾರ್ದು ಅಂತ. ಮೋಶೆ ನ್ಯಾಯ ಪ್ರಮಾಣಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವ ಜನರನ್ನ ಅಷ್ಟು ವಂಶ ಕಾಲವರೆಗೆ ಕೂಡ ಎಂಟರ್ ಆಗೋದಕ್ಕೆ ರೂಟೇ ಇಲ್ಲ ಎಂಬುದಾಗಿ ಪರ್ಫೆಕ್ಟ್ ಆಗಿ ದೇವರು ಹೇಳಿದ್ದಾರೆ.
Amen.
ಇವತ್ತು ಜನ ದೇವರ ನಾಮದಲ್ಲಿ ಒಂದು ಬೇಕಾದ್ರೆ ಅದ್ಭುತಗಳು ಆಗದೆ ಅನೇಕ ಅದ್ಭುತಗಳು ಹಂಗೆ ಪೆಂಡಿಂಗ್ ಇರುತ್ತೆ. ದೇವರ ಕೈನ ಅದ್ಭುತ ಮಾಡಕ್ಕೆ ಒಂದು ದಿನ ಒಂದು ಸೆಕೆಂಡ್ ಸಾಕಮ್ಮ.
Amen.
ಆದ್ರೆ ದೇವರ ಅದ್ಭುತ ಯಾಕೆ ಮಾಡಲಿಲ್ಲ? ಯಾಕೆ ಲೇಟ್ ಆಗ್ತಿದೆ? ಯಾಕೆ ಮಾಡುವುದಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಇನ್ನೂ ಉಪವಾಸ ಪ್ರಾಥ೯ನೆ ಗುಂಪು ಇದೆಲ್ಲ ಭೂಮಿಯಲ್ಲಿ ಉಂಡುಕೊಳ್ತಾ ಇದೆ? ಕಾರಣ ಸತ್ಯವೇದ ಹೇಳ್ತದೆ, ದೇವರು ಕೆಲವು ಕಾರ್ಯಗಳನ್ನ ಜೀವಿತದಲ್ಲಿ ಖಂಡಿತವಾಗಿರ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ.
Amen.
ನಾವು ಅನೇಕ ಸಮಯದನ್ನ ಅರಿತುಕೊಳ್ಳಲ್ಲ. ಅದೇನು ಪಾಪನ? ಇಲ್ವೇ ಇಲ್ಲ. ಅದೇನು ತಪ್ಪ? ಇಲ್ವೇ ಇಲ್ಲ ಎಂಬುದಾದ ಭಾವನೆಯಲ್ಲಿ ಇವತ್ತು ದೇವರು ಏನ್ ಮಾಡ್ತಾರೆ? ಜೀವನ ಮಾಡ್ತಾರೆ. ನೋಡಿ, ಅಬ್ರಹಾಮನನ್ನ ಫಸ್ಟ್ ಹೇಳ್ತಾರೆ, ಮೊದಲು ನೀನು ಎಲ್ಲರ ಸಪರೇಟ್ ಆಗಬೇಕು.
ಲೋಟನಿಂದ.
ಲೋಟ ಲೋಟನ ವಂಶ ನಿನಗೆ ಸರಿಯಾಗಲ್ಲ ಕಣಪ್ಪ. Prayer ಮಾಡಿದವನು ಯಾರಿಗೆ Prayer ಮಾಡಿದ ಹೇಳ್ರಿ?
ಅವನಿಗೆ.
ಅವರಿಗೆ Prayer ಮಾಡಿದ್ರು.
ಇವತ್ತು ನೀವು ನಿಮ್ಮ ಆತ್ಮೀಯ ಕಣ್ಣಲ್ಲಿ ಕಣ್ಣು ಮುಚ್ಕೊಳ್ಳಿ. ಈ Prayer ಮಾಡೋ Prayer ಎಲ್ಲ ಯಾರಿಗೆ Prayer ಮಾಡ್ತೀವಿ ನೀವೇ ಅರ್ಥ ಮಾಡ್ಕೊಳ್ಳಿ. ಸೇಮ್ ಹಂಗೆ ಇದೆ. ಯಾರು Prayer ಮಾಡ್ತೀವಿ ಇನ್ನು? ಯಾರು Prayer ಮಾಡ್ತಿದ್ವಿ? ನಾನು ಹಿಂಗೆ ನಡೆದು, ನಾನು ಹಿಂಗೆ ಆಗಿ, ನಾನು ಹಂಗೆ ಆಗ್ಬೇಕೆಂಬ Prayer ಇಲ್ಲ. ಈ ಅವರು ಹಿಂಗೆ ಇರಬೇಕು, ಅವ್ರ ಮಧ್ಯದಲ್ಲಿ ನಾನು ಹಿಂಗೆ ಇರಬೇಕು, ಇವರು ಹಿಂಗೆ ಇರ್ಬೇಕು, ನಾವಿನ್ನೂ ಇದನ್ನು ನೋಡ್ಕೊಳ್ತಾ ಇದ್ವಿ. ದೇವ್ರು ಫಸ್ಟ್ ಅಬ್ರಹಾಮ್ನಿಗೆ ಇದು ಕಳಿಸ್ತಾರೆ. ಸರಿ, ಅವನು Prayer ಮಾಡ್ದ, ಅವನು Prayer ಮಾಡಿಬಿಟ್ಟು ಏನಕ್ಕೆ ಹಿಂಗೆ Prayer ಮಾಡ್ದೆ ನೋಡ್ರಿ. ಲೋಟನ್ ಮನೆಯವರು ಅವರ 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 ಕುಟುಂಬ ರಕ್ಷಣೆಗೋಸ್ಕರ ಅವ್ರು ಯಾರೋ ಒಂದು ಹೊಡ್ಕೊಂಡು ಹೋದ್ರೆ ಹೋಗಿ ಅದಕ್ಕೆ ಹೋಗಿ ಹೋಗಿ ಜಗಳ ಮಾಡ್ಕೊಂಡು ಬರ್ತಾನೆ. ಯಾವತ್ತಾದ್ರೂ ಇವನು ನಾನು ನನ್ನ ಮಕ್ಕಳು ದೇವರಲ್ಲಿ ಹಿಂಗೆ ಆಗ್ಬೇಕು ಎಂಬುದಕ್ಕೋಸ್ಕರ ದೇವರ ಹತ್ರ ನಿಂತು ಹೋರಾಟ ಹೋರಾಟ ಮಾಡಿದಾನ. ಅದಕ್ಕೆ ದೇವರು ಅವನಿಗೆ ಹೇಳ್ತಾರೆ, ನನ್ನ ಮುಂದೆ ನಡೆದು ನಟಿಗೆ ನಡೆಯಂದು. ಆದರೆ ಅಬ್ರಹಾಮನ ಒಂದಾಗಿ ಯಾರನ್ನು ತಳ್ಳಲಿಲ್ಲ. ಲೋಟನ ವಂಶವನ್ನು ದೇವರು ತಳ್ಳಬೇಕಾಗಿ ಬಿಡಬೇಕಾಗಬೇಕಂತ ಬಿಟ್ಟರೆ ಇದಕ್ಕೆ ಅವನಿಗೆ ಅಷ್ಟು ವರ್ಷ ಮಕ್ಕಳಾಗಿಲ್ಲ. ಅವನ ಡೇರೆಗಳಲ್ಲಿ ವಾಸ ಮಾಡ್ತಿದ್ದ. ಅವನಿಗೆ ಪರಿಪೂರ್ಣವಾಗಿ ಆಶೀರ್ವಾದ ಅವನಿಗೆ ವಂಶಕ್ಕೆ ಅವನಿರುವ ಕಾಲದಲ್ಲಿ ಕೊಟ್ಟಿಲ್ಲ. ಇದರಲ್ಲಿ ನಾವು ಕಲಿಬೇಕಾದ ವಿಷಯ, ಮಕ್ಕಳೆಂಬ ನಮಗೆ ಅದಕ್ಕಿಂತ ಮೇಲಾಗಿ ಆಶೀರ್ವಾದ ಕೊಡಕ್ಕೆ.
Amen.
ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಈ ಸ್ಟೇಜಿಂದ ಮೇಲಕ್ಕೆ ಬರಬೇಕು, ಈ ಸ್ಟೇಜನ್ನು ಗೆಲ್ಲಬೇಕು. ಅಬ್ರಹಾಮನು ಗೆದ್ದಿಲ್ಲ, ಅದಕ್ಕೆ ಅವನ ವಂಶ ನಾನ್ನೂರು ವರ್ಷ ಗುಲಾಮರಾಗಿ ಹೋಗಿತ್ತು. ನಮಗೆ ದೇವರು ಗೆಲ್ಲುವುದಕ್ಕೆ ಯೇಸು ಎಂಬ ಹೆಸರನ್ನು ಕೊಟ್ಟಿದ್ದಾರೆ, ದೇವರ ಮಕ್ಕಳೆಂಬ ವಿಶೇಷವಾಗಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದು ಕೊಟ್ಟಿರೋದೇ ನಾವು ಗೆಲ್ಲುವುದಕ್ಕೆ.
Amen.
ಹಲ್ಲೆಲೂಯಾ. ಆದರೆ ಅಲ್ಲಿ ಮೋ ಅಲ್ಲಿ ಅಬ್ರಹಾಮನ ಏನ್ ಮಾಡ್ದ? ಗೆಲ್ಲದೆ ಹೋದ. ನಾವು ಗೆಲ್ಲುವುದಕ್ಕೆ ಮಕ್ಕಳಾಗಿದ್ದೀವಿ.
Amen. Hallelujah.
ಇದನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗಾದ್ರೆ ಸಭೆ ಹೆಂಗಿರ್ಬೇಕು ಅರ್ಥ ಮಾಡಿಕೊಳ್ಬೇಕು. ಸಭೆ ಎಂಬುದು ಕೆಲವ ಕ್ರಮ ನಿಯಮ ಸತ್ಯಗಳಲ್ಲಿ ಖಂಡಿತವಾಗಿ ನಾವು ಬಿಟ್ಟು ದೂರ ಇರಬೇಕು. ಅದು ಯಾರಾಗಿದೆ ಅಂತ ಹೇಳಿದ್ರೆ ಲೋಟನ ವಂಶ. ಇದನ್ನೇ ಯೇಸು ಹೇಳ್ತಾರೆ, ಲೋಟನ ಕಾಲ ನಡೆದ ಹಾಗೆ
ಮನುಷ್ಯಕುಮಾರನು.
ಎಲ್ಲಿ ತರ್ತಾರೆ ನೋಡಿದ್ರ? ಇದು ಎಲ್ಲ ನಿಲ್ಲಿಸಿದೆ ನೋಡ್ರಿ. ಲೋಟನ ಕಾಲದಲ್ಲಿ ಏನೇನಿತ್ತು? ನೀವು ನೀವು ನಿಮಗೆ ಜ್ಞಾಪಕ ಗೊತ್ತಿರುತ್ತೆ. ಒಂದು ಮದುವೆ, ಇನ್ನೊಂದು ಮನೆ, ಆ ಇನ್ನೊಂದು ವ್ಯಾಪಾರ ಇದೇ ಅದಲ್ಲ. ಮೂರನೇದು ತಿನ್ನುವುದು, ನಾಲ್ಕನೇದು ಐದನೇದು ಕುಡಿಯೋದು. ಒಂದೊಂದಾಗಿ ಬರುತ್ತಾ? ಈಗ ವಿಶ್ವಾಸವೆಂಬ ದೇವರ ಮಕ್ಕಳಾಗಿರುವ ನಮ್ಮಲ್ಲಿ ಈ ಲೋಟನು ಎಂದು ಹೇಳುವಂಥ ದೇವರು ಇಷ್ಟ ಇಲ್ಲದೆ ಇರುವಂಥ ದೂರ ಇರಬೇಕಾದ ಜನರ ಜೊತೆಲಿ ಈ ಇದೆಲ್ಲ ಇರಬಾರ್ದು ಅಂತ. ಇದು ಅಬ್ರಹಾಮನ ಕರೆಕ್ಟ್ ಆಗುವವರೆಗೂ ಅವನ ವಂಶದ ಮೇಲೆ ಆಶೀರ್ವಾದ ದೇವರು ಕೊಟ್ಟಾಗೆ ಬರಲಿಲ್ಲ. ನಮಗೆ ಅಡ್ಡಿಪಡಿಸೋದು ಯಾವ್ದು ಹೇಳ್ರಿ ಈಗ? ಹಾಂ, ನಾನು ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಲೋಟನ ಕಾ ಲೋಟನ ಕಾಲದ ನಡೆದ ಪ್ರಕಾರ ಮನುಷ್ಯಕುಮಾರ ಕಾಲದಲ್ಲಿ ನಡೀತೆ. ಏನೇ ನಡೀತೆ ಏನೇ ನಡೀತಮ್ಮ? ಹಂಗೆ ನೇರವಾಗಿ ಹೇಳೋಣ. ಒಂದು ತಿನ್ನುವುದು, ಎರಡನೇದು ಕುಡಿಯುವುದು, ಮೂರನೇದು ಮದುವೆ ಮಾಡಿಕೊಳ್ಳುವುದು ಮಾಡಿಕೊಡುವುದು, ಆಮೇಲೆ ಕೊಂಡುಕೊಳ್ಳುವುದು, ಮಾರುವುದು, ಆಮೇಲೆ ವ್ಯಾಪಾರ. ಅರ್ಥ ಆಯ್ತಮ್ಮ? ಈ ಆರು ಏಳು ವಿಷಯ ಬರುತ್ತಲ್ಲ, ಇದರಲ್ಲಿ ನಾವು ಪ್ರತ್ಯೇಕಿಸಲ್ಪಟ್ಟ ಜನ ಎಂಬುದಾಗಿ ನಾವು ನಡೀಬೇಕು.
Amen. Hallelujah.
ಇದು ನಾವು ತುಂಬ ಸಮಯಗಳಲ್ಲಿ ಇದು ಸಾಧಾರಣವಾಗಿ ತೆಗೆದುಕೊಂಡೇ ಅನೇಕ ಸಮಯಗಳಲ್ಲಿ ನಮ್ಮ ವಿಶ್ವಾಸವು ನಮಗೆ ದೇವರು ಕೊಟ್ಟ ವಾಗ್ದಾನ ಆಶೀರ್ವಾದ ನಮ್ಮನ್ನು ಬಿಟ್ಟು ಇನ್ನು ಮುಂದೆ ದೂರ ದೂರ ಹೋಗ್ತಾ ಇದೆ. ಇದು ಕರೆಕ್ಟ್ ಮಾಡಿ ನೋಡ್ರಿ. ನಿಮಗೆ ಮನೆ ಕಟ್ಟಬೇಕಂದ್ರೆ ಸಮಯ ಬಂದರೆ ಕರೆಕ್ಟಾಗಿ ಮನೆ ಕಟ್ಟೋದಕ್ಕೆ ಮಾರ್ಗ ಬಂದ್ಬಿಡುತ್ತೆ. ಮದುವೆ ಆಗ್ಬೇಕಂದ್ರೆ ಕರೆಕ್ಟಾಗಿ ಮದುವೆ ಆಗ್ಬಿಡುತ್ತೆ. ಮಕ್ಕಳಾಗಬೇಕಂದ್ರೆ ಮಕ್ಕಳು ಆಗ್ಬಿಡುತ್ತೆ. ನನ್ನ ವ್ಯಾಪಾರದಲ್ಲಿ ಅಡ್ಡಿ ಬರಬಾರ್ದು, ಕರೆಕ್ಟಾಗಿ ಕರೆಕ್ಟಾಗುತ್ತೆ. ನಾವು ಈ ಈ ವಿಷಯಗಳೆಲ್ಲವನ್ನ ಗುರುತಿಸಿಕೊಂಡು ನಾವು ದೂರ ಇದ್ದೀವಾ ಅಥವಾ ಅಬ್ರಹಾಮನಾಗೆ ದೇವರು ನಮ್ಮನ್ನು ಕರೆದಿದ್ದಾರೆ, ನಮ್ಮ ದೇವರೇ ನಾನು ನಿನ್ನ ಆಶೀರ್ವದಿಸಿಯೇ ಆಶೀರ್ವದಿಸಿ ಎಂಬುದು ಹೇಳ್ಬಿಟ್ಟಿದ್ದಾರೆ, ಅದರಿಂದ ಆಶೀರ್ವಾದ ಬಂದೇ ಬರುತ್ತೆ ಎಂಬುದಾಗಿ ಬಿಡಬೇಕಾಗಿರುವುದನ್ನು ಬಿಡದೆ ಇನ್ನು ನಾವು ಹಂಗೆ ಇದ್ವಿ. ಇದು ಫಸ್ಟ್ ವಿಷಯ. ನೆಕ್ಸ್ಟ್ ಓದೋಣ, ಈಗ ಸಾಕು. ನಾನು ಈ ವಿಷಯವನ್ನು ಮಾತ್ರ ಮೂರೇ ವಿಷಯವನ್ನು ಹೇಳ್ತೀನಿ, ಇದು ಎರಡನೇ ವಿಷಯ ಓದೋಣ. ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯ ಒಂಬತ್ತರಿಂದ.
ಆದರೆ ಐಗುಪ್ತ್ಯಳಾದ ಹಾಗಾರಳಲ್ಲಿ ಅಬ್ರಾಮನಿಗೆ ಹುಟ್ಟಿದ ಮಗನು ನಗುವುದನ್ನು ಸಾರಳು ಕಂಡು ಅಬ್ರಾಮನಿಗೆ, ಈ ದಾಸಿಯನ್ನು ಅವಳ ಮಗನನ್ನು ಹೊರಗೆ ಹಾಕು, ಈ ದಾಸಿಯ ಮಗನು ನನ್ನ ಮಗನಾದ ಇಸಾಕನೊಂದಿಗೆ ಬಾಧ್ಯನಾಗಬಾರದು ಎಂದು ಹೇಳಿದಳು.
ಹ್ಮ್ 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 Praise the Lord. ಈಗ ಅಬ್ರಹಾಮನಿಗೆ ಸಾರಾಳು ಏನ್ ಮಾಡ್ತಾಳೆ? ಆಹಾರನ ಕೊಡ್ತಾಳೆ. ಈಗ ಅಬ್ರಹಾಮನಿಗೆ ಒಂದೊಂದು ಮಗ ಯಾರು ಹುಟ್ಟುತ್ತಾನೆ ಈಗ?
ಇಸ್ಮಾಯಿಲ್ ಹುಟ್ಟುತ್ತಾನೆ. ಆ ಸಾರಾಳಿಗೆ ಈಸಾಕ ಹುಟ್ಟುತ್ತಾನೆ. ಇಲ್ಲಿ ಈಸಾಕನಿಂದ ಇಸ್ಮವೇಲನ್ನು ಏನ್ ಮಾಡ್ತಾರೆ ದೇವರು? ಸಪರೇಟ್ ಮಾಡ್ತಾರೆ. ಗಮನಿಸಿ ನೋಡಿ, ಇಸ್ಮಾಯಿಲ್ ಇಸ್ಮವೇಲ್ ಜೊತೆಯಲ್ಲಿ ಈಸಾಕನು ಸೇರಲೇಬಾರದು. ನಾವು ಸ್ವಲ್ಪ ಗ್ರಹಿಸ್ಕೊಳ್ಳಿ, ಯಾವ್ಯಾವ ವಿಷಯದಲ್ಲಿ ಸೇರಬಾರ್ದು? ನೀವು ಬೈಬಲ್ ನೋಡೋ ಪ್ರಕಾರ ತಿರುಗಿ ಆ ಎಲ್ಲ ಅಂಶ ತರಬೇಕು. ತಿನ್ನುವುದು, ಕುಡಿಯುವುದು, ಅದಕ್ಕೆ ಮನೆ ಬಿಟ್ಟು ಓಡಿಸೋದು. ಆಮೇಲೆ ಮುಂದೆ ಹೆಣ್ಣು ತರುವುದು, ಹೆಣ್ಣು ಕೊಡೋದು, ಆಮೇಲೆ ಕೊಂಡುಕೊಳ್ಳೋದು, ಮಾರಿಕೊಳ್ಳೋದು, ವ್ಯಾಪಾರ, ಇದಕ್ಕೆ ಸಂಬಂಧಪಟ್ಟಿದ್ದು ಯಾವುದು ಇಲ್ಲ. ಈ ತೀರ್ಮಾನ ನಮ್ಗೆ ಬರಬೇಕು.
ಆಮೆನ್.
ಈ ತೀರ್ಮಾನ ಎಷ್ಟು ಜನ ಹತ್ರ ಬಂದಿದೆ ನೋಡ್ರಿ. ನೀವು ಬೈಬಲ್ ಹಾಕಿರೋಲ್ಲ, ನಾವು ಅನೇಕ ಸಮಯ ಏನು ಮಾಡ್ತೀವಿ ಗೊತ್ತಾ? ಇಂಥವರು ಇಂಥ ರೀತಿಯಲ್ಲಿವರು ನಮ್ಮನ್ನು ನೋಡಿ ನಗಾಡುವವರು, ನಮ್ಮನ್ನು ಬಿಟ್ಟು ಹಿಂಗೆ ಹೋದವರು, ನಾವು ಹಿಂಗೆ ಇದೀವಿ ಅಂತೇಳಿ ನಮ್ಮನ್ನ ಬಗ್ಗೆ ಪರಿಹಾಸ ಮಾಡುವ ಜೊತೆಗೆ ನಾನು ಯಾವತ್ತಿಗೂ ಸೇರಬಾರ್ದು ಅಂತ ಆ ರೋಷ ನಮಗೆ ಇರಬೇಕು. ಇದು ಈಸಾಕನನ್ನು ಕುರಿತಿರುವಂಥ, ಅದಕ್ಕೆ ದೇವರು ಹೇಳ್ತಾರೆ, ನಾನು ಈಸಾಕಿನ ದೇವರು. ಈ ವಾಕ್ಯವನ್ನು ಓದಿ ಮುಗಿಸುಮ. ಹನ್ನೆರಡನೇ ವಾಕ್ಯದಲ್ಲಿ, ಆಗ ದೇವರು ಅಬ್ರಹಾಮನನ್ನು
ಆದರೆ ದೇವರು ಅವನಿಗೆ, ಮಗನ ಮತ್ತು ದಾಸಿಯ ದೆಸೆಯಿಂದ ನಿನಗೆ ಕರಕರೆಯಾಗಬಾರದು.
ಹ, ಹ್ಮ್. ಹ, ನೋಡಿ, ಇದರ ವಿಷಯದಲ್ಲಿ ನಿನಗೆ ದುಃಖ ಪಡಬೇಡಪ್ಪ ಅಬ್ರಹಾಮೇ. ಈಗ ನಾವು ತುಂಬಾ ಸಮಯ ದುಃಖಪಟ್ಟು ಮನಸ್ಸು ಬೇಜಾರಾಗಿ ಇದೆಲ್ಲ Prayer ಮಾಡಲ್ಲ, ಯಾಕಂದ್ರೆ ನಾವು ತುಂಬಾ ಪರಿಶುದ್ಧರಾಗ್ಬಿಡ್ತೀವಿ. ಅದಕ್ಕೆ ದೇವರು ಹೇಳ್ತಾರೆ, ಅಂತ ದುಃಖ ಎಲ್ಲ ಬೇಡ. ಮುಂದಕ್ಕೆ ಹೋದ್ರಿ, ಸಾರಾಳು ಹೇಳಿದಂತೆ ಮಾಡಿ.
ಸಾರಳು ಹೇಳಿದಂತೆಯೇ ಮಾಡು.
ನೆಕ್ಸ್ಟ್ ನೋಡೋಣ, ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಏಳನೇ ವಾಕ್ಯದ ಓದಮ್ಮ. ಈಗ ಓದಿ,
ಯಾಕೋಬನು ತನ್ನ ತಂದೆ ತಾಯಿಗಳು ಹೇಳಿದಂತೆ
ಯಾಕೋಬನೆಂಬವನು ಇಸ್ರಾಯೇಲ್ ಆಗುವವನು. ಓದಿ.
ಪದ್ದನ್ ಆರಾಮಿಗೆ ಹೋದದ್ದನ್ನು ಏಸಾವನು ನೋಡಿದಾಗ ಕಾನಾನ್ಯರ ಹೆಣ್ಣು ಮಕ್ಕಳು ತನ್ನ ತಂದೆಯಾದ ಇಸಾಕನಿಗೆ ಇಷ್ಟವಿಲ್ಲವೆಂದು ತಿಳುಕೊಂಡು.
ಹ. ಹ್ಮ್ ಹ್ಮ್ ಹಾ ಯಾರಿಗೆ ನೀವು ಗಮನಿಸಿ ನೋಡಿ, ಯಾಕೋಬನು ಏಸಾ ಇವರಿಬ್ಬರನ್ನು ದೇವರು ಮೊದಲು ಹೇಳ್ತಾರೆ, ನಿಮ್ಮ ಗರ್ಭದಲ್ಲಿರುವ ಎರಡು ಮಕ್ಕಳಿದಾರಲ್ಲ, ಅವ್ರಿಗೊಬ್ಬರನ್ನು ಇನ್ನೊಬ್ಬರು ಸೇವಿಸುವರು. ನಾನಿಟ್ಟ ಪ್ರಕಾರವಾಗಿ ಆಶೀರ್ವಾದ ಇರುತ್ತೆ, ನೀವು ಅದನ್ನ ಏನು ಮಾಡಬೇಡ, ಬದಲಾಯಿಸಬೇಡ. ಅದಕ್ಕೆ ನೀವು ಏನು ಮಾಡಬೇಡ ಅಂದರೆ, ಈಕೆ ಏನು ಮಾಡ್ತಾಳೆ, ಯಾಕೋಬನ ಆಶೀರ್ವಾದವು ಅಂದ್ರೆ ಈಸಾಕಿನ ಆಶೀರ್ವಾದವು ಯಾಕೋಬನ ಪಡ್ಕೊಳ್ಬೇಕೆಂಬುದಕ್ಕೋಸ್ಕರವಾಗಿಯೂ ಏಸಾ ಪಡ್ಕೊಳ್ಬೇಕೆಂಬುದಕ್ಕೋಸ್ಕರವಾಗಿಯೂ ಇವರಿಬ್ಬರು ಏನ್ ಮಾಡ್ತಾರೆ? ವ್ಯತ್ಯಾಸವಾಗಿ ನಡೆಯುತ್ತಾರೆ. ಈ ಮೂರನೇದಾಗಿರೋದು ಯಾಕೋಬನ ಕಾಲ ಎಂಬುದು ಸಭೆಗಳು ಆ, ದೇವರ ಚಿತ್ತವಿಲ್ಲದೆ ಇಷ್ಟವಿಲ್ಲದೆ ಸಭೆಗಳಾಗಿ ಸಭೆ ಸಭೆ ಮಾಡಿಕೊಂಡು ವಿಶ್ವಾಸಗಳಾಗಿ ಮಾಡಿಕೊಂಡು ಸೇವನೆ ಮಾಡಿಕೊಂಡು ನಡೆಯುವಂಥ ಈ ಕುಯುಕ್ತವಾಗಿರುವ ಕೆಲಸ, ಇದು ಆತ್ಮಿಕ ಅರ್ಥ. ಈ ಮೂರು ವಿಷಯಗಳಲ್ಲಿ ಈ ಮೂವರು ಕರೆಕ್ಟ್ ಆಗಬೇಕು. ಈ ಮೂವರು ಕರೆಕ್ಟಾಗಿ ಬರುವಂಥ ಜನ್ರೇಷನ್ನೇ ಕರೆಕ್ಟ್ ಆಗ್ಬೇಕಂದ್ರೆ ಈ ಮೂವರಿಂದ ಬರುವಂಥ ಜನ್ರೇಷನ್ ಎಲ್ಲಿ ಹೋಗ್ಬೇಕು? ಗುಲಾಮರಾಗಬೇಕು. ನಾನೂರು ವರ್ಷ. ಈ ನಾನೂರು ವರ್ಷ ಗುಲಾಮರಾಗಿದ ಮೇಲೆ ದೇವರವನ್ನೇನ್ ಮಾಡೋದು? ಬಿಡಿಸಿ ತನಗೆ ಪ್ರತ್ಯೇಕಿಸಲ್ಪಟ್ಟ ಒಂದು ಇಸ್ರಾಯೇಲ್ ಜನವಾಗಿ ತಂದಿಲ್ಬೇಕು.
Amen.
ಹಾಗಾದ್ರೆ ಇದು ಆತ್ಮೀಯವಾಗಿರುವ ಈ ಕಾಲಕ್ಕೆ ಹೇಗೆ ಹೇಳುತ್ತಂದ್ರೆ, ನಮ್ಮನ್ನ ಈ ಕಾರ್ಯಗಳನ್ನ ನಮ್ಮನ್ನು ತಪ್ಪಿಸಿ ನಮ್ಮನ್ನು ದೇವರ ಮಕ್ಕಳೆಂಬ ದೇವರ ರಾಜ್ಯಕ್ಕೆ ಅದ್ಭುತಗಳಿಗೆ ಸಾಕ್ಷಿ ಆಗುವ ಕುಟುಂಬವಾಗಿ ಸಭೆಯಾಗಿ ನಮ್ಮನ್ನು ನಿಲ್ಲಿಸೋದಕ್ಕೆ ದೇವರು ತೀರ್ಮಾನ ಮಾಡಿದ್ದಾರೆ. ನಮ್ಮನ್ನ ಪರಿಶೋಧನೆ ಮಾಡಿ. ನಾವೇನು ಸಾಧಾರಣ ಜನ ಅಲ್ಲಮ್ಮ. ನಮ್ಮ ಬಗ್ಗೆ ದೇವರಿಗಿರುವಂತಹ ಅದ್ಭುತವಾಗಿರುವ ಯೋಚನೆ ಮಹತ್ವವುಳ್ಳದು. ಅದು ಹೆಂಗಿದೆ ಅಂದ್ರೆ, ನಮ್ಮನ್ನು ಈ ಎಲ್ಲಾ ಜನಾಂಗ ಮಧ್ಯೆ ಆ, ತಪ್ಪು ತಪ್ಪಾಗಿ ಬೋಧನೆ ಮಾಡಿ ತಪ್ಪು ತಪ್ಪಾಗಿ ಸಭೆಗಳನ್ನು ಕೆಲಸ ನಡೆಯುವಂತಹ ಜನರ ಮಧ್ಯದಲ್ಲಿಯೂ, ಇನ್ನು ಹೇಳೋದಾದ್ರೆ ದೇವರ ಸಭೆಯಿಂದಲೂ ದೇವರ ವಾಕ್ಯವು ತಳ್ಳಲ್ಪಟ್ಟಿರುವ ಜನಾಂಗವಾಗಿ ಈ ಪ್ರಪಂಚದ ಜನರಿಂದಲೂ ನಮ್ಮನ್ನು ನಿಂದಿಸಿ ಪರಿಹಾಸ ಮಾಡಿ ನಗಾಡಿ ನಮಗೆ ವಿರುದ್ಧವಾಗಿ ಮಾತಾಡುವ ಜನರ ಮಧ್ಯದಲ್ಲಿಯೂ ನಮ್ಮನ್ನ ನಿಲ್ಲಿಸಿ ಆಶೀರ್ವಾದ ಕರೆಯಲ್ಪಟ್ಟ ಜನ ನಾವೇ. ಹಲ್ಲೆಲೂಯಾ. ಆದ ಕಾರಣ ನಾವು ಅರಿಬೇಕಾದ್ರೆ ಅಬ್ರಹಾಮನ ಈಸಾಕ ಯಾಕೋಬಿನ ದೇವರೆಂದು ಹೇಳುವಂತ ಆ ದೇವರು ಇವತ್ತು ಯೇಸು ಕ್ರಿಸ್ತನ ಮೂಲಕವಾಗಿ ನಮ್ಮ ದೇವರಾಗಿದ್ದಾರೆ.
Amen. Hallelujah.
Hallelujah. ಅದು ದೇವರ ಸಭೆಯಿಂದಲೂ ದೇವರ ನಾಮದಿಂದಲೂ ದೇವರು ನಮ್ಮನ್ನು ರಕ್ಷಿಸಿ ದೇವರ ಮಕ್ಕಳಾಗಿ ನಿಲ್ಲಿಸಿರುವಂತ ಪ್ರಮಾಣದಿಂದಲೂ ಇವತ್ತು ನಮಗೆ ಈ ಅಧಿಕಾರ ಕೊಡಲ್ಪಟ್ಟಿದೆ. ಇದನ್ನು ನಾವು ಉಪಯೋಗ ಮಾಡಿ ಪ್ರತ್ಯೇಕಿಸಲ್ಪಟ್ಟ ಜನರಾಗಿ ವಾಸ ಮಾಡಿ ಅದ್ಭುತಗಳ ಮಹತ್ವಗಳನ್ನು ಕಾಣುವುದಕ್ಕೆ ಬೇಕಾಗಿರುವ ಪ್ರಾರ್ಥನೆಯು ಜೀವನವು ವಿಶ್ವಾಸವು ನಮ್ಮಲ್ಲಿ ಇರಬೇಕೆಂಬ ದೇವರ ಇಷ್ಟಪಟ್ಟು ಎಲ್ಲರೂ ನಮ್ಮನ್ನು ಸಮರ್ಪಿಸಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಗ್ಲೋರಿ. ಪರಮ ದೇವರ ಮುಂದೆ ನಮ್ಮನ್ನು ತಗ್ಗಿಸೋಣ. ಗ್ಲೋರಿ. ಪ್ರಿಯ ದೇವ ಜನರೇ, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ. ಇದು ಕೊನೆ ಕಾಲ. ನಮ್ಮ ಪ್ರಾರ್ಥನೆಗೆ, ನಮ್ಮ ಸ್ಥಾನಗಳಿಗೆ ದೇವರು ನಮ್ಮ ಮಕ್ಕಳಾಗಿ ತನ್ನ ಸಂಬಂಧಿಸಿರೋದಕ್ಕಿರುವಂತ ಈ ಉನ್ನತವಾಗಿರುವ ಭಾಗ್ಯವು ಬೇರೆ ಯಾರಿಗಿಲ್ಲ ಪ್ರಿಯರೇ.
ಇದನ್ನು ನಾವು ಇದನ್ನು ನಾವು ನಿಂತು ಗೆಲ್ಲುವುದಕ್ಕೆ ದೇವರು ನಮ್ಮನ್ನು ನಿಲ್ಲಿಸಿದ್ದಾರೆ. ಆದರೆ ಈ ಮೂರು ವಿಷಯಗಳಲ್ಲಿ ಅಬ್ರಹಾಮನ ಕಾಲದಲ್ಲಿ ದೂರ ಇರಬೇಕಾಗಿರುವ ಜನ, ಬಿಡಬೇಕಾಗಿರುವ ಜನವನ್ನ ಬಿಟ್ಟು ಅಬ್ರಹಾಮನಿರಲಿಲ್ಲ. ಈಸಾಕನ ಕಾಲದಲ್ಲಿ ಹಾಗೆ ನಡ್ಕೊಂಡಿದೆ, ಯಾಕೋಬನ ಕಾಲದಲ್ಲಿ ಹೀಗೆ ಬರುತ್ತೆ. ಒಬ್ಬೊಬ್ಬರ ಜೀವಿತವನ್ನು ಬದಲಾವಣೆ ಮಾಡ್ತಾ ಇರ್ತಾರೆ. ಯಾಕೋಬನ ಹೆಸರನ್ನು ಬದಲಾವಣೆ ಮಾಡ್ತಾರೆ, ಅವನ ಇಸ್ರಾಯೇಲ್ ಎಂಬುದಾಗಿ ಬದಲಾಯಿಸ್ತಾರೆ. ಅವರಿಗಿನ ಮೇಲಾಗಿ ಈ ದಿನವು ಮಕ್ಕಳೆಂಬ ಸ್ಥಾನವನ್ನು ನಮಗೆ ಕೊಟ್ಟು, ನಮಗೆ ಯೇಸು ಎಂಬ ನಾಮದಲ್ಲಿ ಪ್ರಾರ್ಥಿಸುವ ಬಲ ಕೊಟ್ಟು, ದೇವರ ಸಭೆ ಎಂಬ ಸ್ಥಾನವನ್ನು ಕೊಟ್ಟು, ನಾನು ನಿಮ್ಮೊಳಗೆ ವಾಸವಾಗಿರ್ತೀನಿ ಎಂಬುದಾಗಿ ವಾಗ್ದಾನ ಕೊಟ್ಟು, ನಾನು ನಿಮ್ಮನ್ನು ನಡೆಸ್ತೀನಿ ಎಂಬುದಾಗಿ ಅಂತ ವಾಗ್ದಾನ ಕೊಟ್ಟ ದೇವರು, ನಾನು ನಿಮ್ಮಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿಯೂ ನೀವು ನೆಲೆಗೊಂಡಿದ್ದು ನಡೆಯುವಾಗ ನೀವು ಏನು ಕೇಳಿದ್ರು ನಾನು ನಿಮಗೆ ಕೊಟ್ಟಿರುವ ವಾಗ್ದಾನ ಕೊಟ್ಟ ದೇವರ ಇರುವಾಗ ನಮ್ಮ ಪ್ರಾರ್ಥನೆ ಫೇಲ್ಯೂರ್ ಆಗಲ್ಲ, ನಮ್ಮ ಜೀವನ ಫೇಲ್ಯೂರ್ ಆಗಲ್ಲ, ನಮ್ಮ ದೇವರು ತಳ್ಳುವುದಿಲ್ಲ, ನಮ್ಮನ್ನು ಕೈ ಬಿಡುವುದಿಲ್ಲ. ನಮ್ಮ ಪ್ರಾರ್ಥನೆ ಪ್ರತಿಯೊಂದಿಗೆ ಅದ್ಭುತಗಳನ್ನ ಜೋಡಿಸಿ ಜೋಡಿಸಿದ್ದಾರೆ. ಅದನ್ನು ಕಾಣುವುದಕ್ಕೆ ಬೇಕಾದ ಜೀವಿತವು ನಮ್ಮ ಪ್ರಾರ್ಥನೆ ಬೇಕು, ನಮ್ಮ ವಿಶ್ವಾಸದಲ್ಲಿ ಬೇಕು, ನಮ್ಮ ಪ್ರದೇಶದ ಜೀವಿತದಲ್ಲಿ ಬೇಕು, ನಮ್ಮ ಸಭೆಯಲ್ಲಿ ಬೇಕು, ನಮ್ಮ ನಡತೆಯಲ್ಲಿ ಬೇಕು, ನಮ್ಮ ಜೀವನದಲ್ಲಿ ಬೇಕು. ಸಮರ್ಪಿಸಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಗ್ಲೋರಿ. ಭೂಪರಲೋಕದ ಒಡೆಯನಾಗಿ ಸರ್ವಶಕ್ತ ದೇವರೇ, ಈ ಕೇಳಿದ ಎಲ್ಲ ವಾಕ್ಯಗಳನ್ನು ಅನುಸರಿಸಿ ದೇವರ ಮಕ್ಕಳು ನಡೆಯುವುದಕ್ಕೂ ಪ್ರಾರ್ಥಿಸುವುದಕ್ಕೂ ಅಪ್ಪ ನಿನ್ನ ಪರಿಶುದ್ಧವಾಗಿರುವಂತ ಯೇಸು ಎಂಬ ನಾಮದಲ್ಲಿ ನಿನ್ನ ಮಕ್ಕಳೆಂಬ ಸ್ಥಾನವನ್ನು ಪಡೆದುಕೊಂಡ ನಾವೆಲ್ಲರೂ ಕರ್ತನೆ, ಅಬ್ರಹಾಮ, ಈಸಾಕ, ಯಾಕೋಬನ ದೇವರಿಂದ ಹೇಳುವಂತ ದೇವರಾಗಿರುವ ನಿಮಗೆ ಆತ್ಮೀಕ ರೀತಿಯಲ್ಲಿ ನಾವು ನಿನ್ನ ಆಶೀರ್ವಾದಕ್ಕೆ ಯೋಗ್ಯರು, ವಾಗ್ದಾನಕ್ಕೆ ಅಪ್ಪ ಯೋಗ್ಯರೆಂಬುದಾಗಿ ಮಕ್ಕಳೆಂಬ ಸ್ಥಾನವನ್ನು ಕೊಟ್ಟ ದೇವರೇ, ಇದರ ಪರಿಪೂರ್ಣ ಆಶೀರ್ವಾದ ಹೊಂದೋದಕ್ಕೆ ನಿನ್ನ ಮಕ್ಕಳು ಪ್ರತ್ಯೇಕಿಸಲ್ಪಟ್ಟವಾಗಿ ನಿನ್ನ ವಾಕ್ಯದಲ್ಲಿ, ನಿನ್ನ ಉಪದೇಶದಲ್ಲಿ, ನಿನ್ನ ಸಭೆಯಲ್ಲಿ, ನಿನ್ನಲ್ಲಿಟ್ಟ ವಿಶ್ವಾಸದಲ್ಲಿ, ನಿನ್ನ ಪ್ರಾರ್ಥನೆ ಮಾಡುವಂತಹ ಪ್ರಾರ್ಥನೆ ಬಲದಲ್ಲಿ ಒಬ್ಬೊಬ್ಬರನ್ನು ಬಲಪಡಿಸು ರಾಜ. ಅವರ ಎಲ್ಲ ಅಗತ್ಯಗಳನ್ನು ಪೂರೈಸು, ಎಲ್ಲ ಕೊರತೆಗಳನ್ನು ನೀಗಿಸು, ಅದ್ಭುತಗಳನ್ನು ಮಾಡು ರಾಜ, ಮಹತ್ವಗಳ ಕಾರ್ಯವನ್ನು ಮಾಡು. ನೀನು ಹಾಗೆ ಮಾಡಬೇಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್.